ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಿಮಿತ್ತವಾಗಿ ಜಿಲ್ಲಾಡಳಿತ ವತಿಯಿಂದ ಕ್ರೀಡಾ ಕ್ಷೇತ್ರದಲ್ಲಿ ಕರಾಟೆ ತರಬೇತಿದಾರರಾಗಿ ಗಣನೀಯ ಸೇವೆ ಸಲ್ಲಿಸಿದ ಸುದೇಶ ತಂದೆ ಸೂರ್ಯಕಾಂತ್ ಮೋರೆ ಅವರಿಗೆ ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು ಜಿಲ್ಲಾ ಮಟ್ಟದ ಉತ್ತಮ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಿರುವ ನಿಮಿತ್ತ ಸುದೇಶ್ ಮೋರೆ ಅವರ ಆಪ್ತರು, ಕುಟುಂಬಸ್ಥರು ಜೊತೆಗೆ ಸ್ಪೋರ್ಟ್ಸ್ ವಿಂಗ್ ವತಿಯಿಂದ ಹರ್ಷ ಜೊತೆಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅಲಿಯಾಬಾದ್ ನಿವಾಸಿಯಾದ ಸುದೇಶ ಸೂರ್ಯಕಾಂತ್ ಮೋರೆ ಅವರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕರಾಟೆ ಕಲಿಸುತ್ತಿದ್ದು, ತನ್ನ ಸೇವೆ ಗುರುತಿಸಿ ಪ್ರಶಸ್ತಿ ನೀಡಿದ್ದಕ್ಕಾಗಿ ಜಿಲ್ಲಾಡಳಿತಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಈ ಕುರಿತಾಗಿ ಮಾತನಾಡಿದ ಅವರು, ನನ್ನ ಬಳಿ ಕಲಿತ ಎಷ್ಟೋ ಕರಾಟೆ ಪಟುಗಳು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಹೋಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಎಂದರು. ಕರಾಟೆ ಕಲಿಯುವುದು ಬಹಳ ಮುಖ್ಯವಾಗಿದೆ. ವಿಶೇಷವಾಗಿ ಶಾರೀರಿಕವಾಗಿ, ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸ್ಥಿರವಾಗಿ ಇರಲು ಕರಾಟೆಯಲ್ಲಿ ಯುವಕರು, ಯುವತಿಯರು ತೊಡಗಿಸಿಕೊಳ್ಳಬೇಕಾಗಿದೆ. ಮುಖ್ಯವಾಗಿ ಮಹಿಳೆಯರು ಸ್ವಯಂ ರಕ್ಷಣೆ ದೃಷ್ಟಿಯಿಂದ ಕರಾಟೆ ಕಲಿಯಲು ಮುಂದೆ ಬರಬೇಕಾಗಿದೆ ಎಂದು ತಿಳಿಸಿದರು. ಬಾಲಭವನ ಸಮಿತಿ ಸಂಯೋಜಕರು, ಕರಾಟೆ ತರಬೇತುದಾರರಾದ ಸೂರ್ಯಕಾಂತ್ ಮೋರೆ ಹಾಗೂ ಮಹಮ್ಮದ್ ಪರ್ವೇಜ್ ಖಾನ್ ಅವರು ಮಾತನಾಡಿ ಸುದೇಶ್ ಮೋರೆ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುವೀತ್ ಮೋರೆ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸುದೇಶ್, ತಂದೆ ಸೂರ್ಯಕಾಂತ್ ಮೋರೆ. ನಾನಿರೋದು ಅಲಿಯಾಬಾದ್ನಲ್ಲಿ. ಸುಮಾರು ಹದಿನೈದರಿಂದ ಇಪ್ಪತ್ತೈದು ವರ್ಷಗಳಾಯಿತು ನಾನು ಕರಾಟೆದ ಕಲಿತಾ ಇದ್ದು. ಇವತ್ತು ಗಣರಾಜ್ಯೋತ್ಸವ ಅಂಗವಾಗಿ ಇವತ್ತು ಏನಂತಾರೆ ಸ್ಟೇಡಿಯಂನಲ್ಲಿ ಜಿಲ್ಲಾಡಳಿತ ವತಿಯಿಂದ ಪ್ರಶಸ್ತಿಯನ್ನು ವಿತರಣೆ ಮಾಡುತ್ತಿದ್ದರು. ಹಾಗಾಗಿ ನನಗೆ ಕ್ರೀಡಾ ಕ್ಷೇತ್ರದಲ್ಲಿ ಕರಾಟೆ ಕಲಿಸೋ ಸಲುವಾಗಿ ನನಗೆ ಸ್ಟೇಡಿಯಂನಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಜಿಲ್ಲಾ ಜಿಲ್ಲಾಡಳಿತಕ್ಕೆ ನನ್ನ ವತಿಯಿಂದ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳುತ್ತೇನೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ. ಸುಮಾರು ಹದಿನೈದು ಇಪ್ಪತ್ತೈದು ವರ್ಷಗಳು, ಸುಮಾರು ನೂರು ಜನ ಮೇಡಮ್. ಹೌದು ಮೇಡಮ್, ಅಂತಾರಾಷ್ಟ್ರೀಯ ಮಟ್ಟ ತನಕ ಹೋಗಿದ್ದಾರೆ. ಏನಂದರೆ ಕರಾಟೆ ಕಲಿಯೋದು ತುಂಬ ಇಂಪಾರ್ಟೆಂಟ್ ಮೇಡಮ್. ಯಾಕಂದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೋಸ್ಕರ ತುಂಬ ಇಂಪಾರ್ಟೆಂಟ್ ಇದೆ ಕರಾಟೆ ಕಲಿಯೋದು. ಹಾಗೆ ತಮ್ಮ ಸ್ವರಕ್ಷಣೆಗಾಗಿ ಎಲ್ಲರೂ ಕರಾಟೆ ಕಲಿಬೇಕು. ಕರಾಟೆ ಕಲಿಯೋದ್ರಿಂದ ನಮ್ಮ ಶಾರೀರಿಕ ಶಕ್ತಿಯು ಹೆಚ್ಚಾಗುತ್ತೆ ಮತ್ತು ನಮ್ಮ ಬೆಳವಣ ಶಾರೀರಿಕ ಬೆಳವಣಿಗೆ ಉಳಿಯುತ್ತೆ. ಹಾಗೆ ಇದರಿಂದ ಮುಂದೆ ವಿದ್ಯಾರ್ಥಿಗಳಿಗೆ ಸ್ಪೋರ್ಟ್ಸ್ ಕೋಟದಿಂದ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕರಾಟೆ ಕಲಿಬೇಕಂತ ನಾನು ಹಾರೈಸ್ತೇನೆ. ಈಗ ನಾವೇ ನಾವು ಹೆಂಗೆ ಇದು ಮಾಡಿದ್ರೋ ಅದೇ ಥರ ನಮ್ಮ ನಮಗಿಂತ ಇನ್ನೂ ಚೆನ್ನಾಗಿ ಅಂದರೆ ಹುಟ್ಕೋತಾ ಇದೆ ಮೇಡಮ್ ಕರಾಟೆ ಮಕ್ಕಳ ಹತ್ರ. ಹಾಗಾಗಿ ಆ ಮಕ್ಕಳಿಗೆ ಸರ್ಕಾರದಿಂದ ಏನಾದರೂ ಹೆಲ್ಪ್ ಮಾಡಬೇಕಂತ ನಾನು ಸರ್ಕಾರಕ್ಕೆ ಕೇಳ್ಕೊತೀನಿ.
ನಾನು ಸೂರ್ಯಕಾಂತ್ ಮೋರೆ, ಜಿಲ್ಲಾ ಬಾಲಭವನ ಸಮಿತಿ ಸಂಯೋಜಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದೇ ಒಂದು ಇದರಲ್ಲಿ ಹಾಬಿಯಾಗಿ ಒಂದು ಕರಾಟೆ ತರಬೇತಿ ಕೂಡ ಮಕ್ಕಳಿಗೆ ನಾವು ತರಬೇತಿ ನೀಡ್ತಾಯಿದ್ದೀವಿ. ಪ್ರತಿ ವರ್ಷವಂತೆ ಈ ವರ್ಷವೂ ಮ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸುಮಾರು ಒಂದುನೂರ ಅರವತ್ತೆರಡು ಪ್ರೌಢಶಾಲೆಗಳಲ್ಲಿನ ಸ್ಕೂಲಲ್ಲಿ ನಮ್ಮ ಬೀದರ್ ತಾಲೂಕು ಅಷ್ಟೇ ಈ ಸಲ ಆದೇಶ ನೀಡಿದ್ದಾರೆ. ಸುಮಾರು ಮೂವತ್ತ್ನಾಲ್ಕು ಶಾಲೆಗಳಲ್ಲಿ ಮಕ್ಕಳಿಗೆ ಸ್ವರಕ್ಷಣಾ ಕಲೆಯನ್ನು ತರಬೇತಿ ಪ್ರಾರಂಭವಾಗಿದೆ. ನಮ್ಮ ಒಂದು ಜಿಲ್ಲಾ ಸಮಿತಿ, ಕರಾಟೆ ಜಿಲ್ಲಾ ಸಮಿತಿ ವತಿಯಿಂದ ವಿವಿಧ ಕರಾಟೆ ತರಬೇತಿದಾರರನ್ನು ನಾವು ಆಯ್ಕೆ ಮಾಡಿ ಆ ಸ್ಕೂಲುಗಳಿಗೆ ಕಳಿಸಿದ್ದೀವಿ. ಆಲ್ರೆಡಿ ಈ ಒಂದನೇ ತಾರೀಕು, ಈಗ ಬರುವ ಫೆಬ್ರವರಿ ಒಂದನೇ ತಾರೀಕಿಗೆ ಮುಗಿದಿರ್ತವೆ ಎಲ್ಲ ತರಬೇತಿಗಳು, ಪ್ರಾರಂಭ ಆಗಿದೆ ಆಲ್ರೆಡಿ. ಒಂದು ತಿಂಗಳು ಮೋಸ್ಟ್ಲಿ ಇನ್ನೂ ಕಡಿಮೆ ಇದೆ. ಅದರಂತೆ ನಾವು ಸುಮಾರು ವರ್ಷದಿಂದ, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ತರಬೇತಿಗಳನ್ನು ನಾವು ಪ್ರಾರಂಭ ಮಾಡಿ ಆಯಿತು. ಈಗ ಅದೇ ರೀತಿಯಾಗಿ ಪ್ರತಿ ವರ್ಷ ಮಕ್ಕಳು ನಮ್ಮ ಕ್ರೀಡಾ ಕ್ಷೇತ್ರದಲ್ಲಿ ಮಕ್ಕಳು ಒಂದು ಜಿಲ್ಲಾಡಳಿತದಿಂದ ಪ್ರಶಸ್ತಿ ತೊಗ್ತಾನೇ ಇದ್ದಾರೆ. ಯಾಕೆ ತೊಗ್ತಾ ಇದ್ದಾರೆ ಅಂದರೆ, ಇವತ್ತು ಜಿಲ್ಲೆಯಿಂದ ರಾಜ್ಯದಿಂದ ರಾಷ್ಟ್ರ ಮಟ್ಟದವರೆಗೆ, ಅಂತಾರಾಷ್ಟ್ರ ಮಟ್ಟದವರೆಗೆ ಮಕ್ಕಳು ಗೋಲ್ಡ್ ಮೆಡಲ್, ಒಂದು ಬಂಗಾರದ ಪದಕವನ್ನು ಗೆದ್ದುಕೊಂಡು ಬಂದಾಗ ನಮ್ಮ ಜಿಲ್ಲಾಡಳಿತ ಗುರುತಿಸಿ ಇವತ್ತು ಒಂದು ಜಿಲ್ಲಾಡಳಿತದಲ್ಲಿ ಜನ ಗಣನೀಯ ಸೇವೆ ಸಲ್ಲಿಸೋಕ್ಕೆ ವಿವಿಧ ವರ್ಷ ವಿವಿಧ ರೀತಿಯಲ್ಲಿ ಸ್ಪೋರ್ಟ್ಸ್ನಲ್ಲಿ ಪ್ರತಿ ವರ್ಷ ಮಕ್ಕಳಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಪ್ರಶಸ್ತಿ ನೀಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅದರಂತೆ ಇನ್ನೂ ಉಳಿದ ಮಕ್ಕಳು ಇನ್ನೂ ಸರಿಯಾಗಿ ತರಬೇತಿ ತಗೊಂಡು ಒಳ್ಳೆಯ ಮೆಡಲ್ಸನ್ನು ತಗೊಂಡು ನಮ್ಮ ಬೀದರ್ ಜಿಲ್ಲೆಗೆ ಒಳ್ಳೆಯ ಹೆಸರು ತಂದು ಪ್ರಶಸ್ತಿ ತಗೊಳ್ಳಿ ಅಂತ ನಾನು ಹಾರೈಸ್ತೇನೆ.
ಈಗ ಯಾವ್ಯಾವ ಸ್ಕೂಲಲ್ಲಿ ಸರ್, ಎಷ್ಟು ಸ್ಕೂಲ್ ಅಂಕಿಅಂಶ ಹೇಳೋದಾದ್ರೆ ಎಷ್ಟು ಸ್ಕೂಲ್ಗಳಿಗೆ ನೀವು ಕರಾಟೆ ತರಬೇತಿದಾರರನ್ನ ನಿಯೋಜನೆ ಮಾಡಿದ್ರಿ?
ಈಗ ಮೂವತ್ತ್ನಾಲ್ಕು ಶಾಲೆಗಳು ಆಲ್ರೆಡಿ ಪ್ರಾರಂಭ ಆಗಿದ್ದಾವೆ ಮೇಡಮ್, ಬೀದರ್ ಜಿ ತಾಲೂಕದಲ್ಲಿ.
ಬೀದರ್ ಜಿಲ್ಲೆಯ ತಾಲೂಕದಲ್ಲಿ.
ಹಾಂ, ಅದು ಸರ್ಕಾರಿ, ಒನ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅದು.
ಹಾಂ, ಸರ್ಕಾರಿ ಸ್ಕೂಲಾ ಇಲ್ಲ ಪ್ರೈವೇಟ್? ಹಾಂ
ಮತ್ತು ಎಂಟು ಒಂಬತ್ತು ಹತ್ತು ವಿದ್ಯಾರ್ಥಿನಿಯರಿಗೆ ಮಾತ್ರ ವಿಶೇಷವಾಗಿ ಸರ್ಕಾರ ಆದೇಶದಂತೆ ಆಲ್ರೆಡಿ ತರಬೇತಿ ಪ್ರಾರಂಭವಾಗಿದೆ ಮೇಡಮ್.
ಹಾಂ ಹಾಂ ಹ್ಞೂ ಹ್ಞೂ ಇನ್ನು ಯಾವುದಾದ್ರು ಬಿಳ್ದು ಉಳಿದುಕೊಂಡಿರೋದು?
ಈಗ ಬೇರೆ ತಾಲೂಕದಲ್ಲಿ ಇನ್ನೂ ಆದೇಶ ಬಂದಿಲ್ಲ, ಓನ್ಲಿ ಬೀದರ್ ತಾಲೂಕು ಅಷ್ಟೇ ಆದೇಶ ನೀಡಿದ್ದಾರೆ. ಅದ್ರ ಸಲುವಾಗಿ ಅದು ಮಾತ್ರ ಮೂವತ್ತ್ನಾಲ್ಕು ಶಾಲೆಗಳಲ್ಲಿ ತರಬೇತಿದಾರರು ಪ್ರಾರಂಭ ಮಾಡಿದರು.
ರೈಟ್. ನಿಮ್ಮ ಹೆಸರು?
ಸೂರ್ಯಕಾಂತ್ ಮೋರೆ, ಜಿಲ್ಲಾ ಕರಾಟೆ ತರಬೇತಿದಾರರು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ತರಬೇತಿದಾರರು, ಬೀದರ್.
आदाब, आप सभी को अस्सलाम वालेकुम। मैं रिपब्लिक डे के लिए आप सबका शुभकामनाएं देता हूँ। आज बहुत बहुत मुबारकबाद देता हूँ आपको ये रिपब्लिक डे का। और हमारे स्पोर्ट्स के तरफ से भी मैं वो शुभकामनाएं देता हूँ, हमारे स्पोर्ट्स विंग की तरफ से भी, हमारे सभी मेंबर के तरफ से, सभी बच्चों के तरफ से। आजकल के बच्चे जो है वो बहुत मोबाइल मोबाइल की तरफ एडिक्ट हो रहे हैं और उनको मैं चाहता हूँ कि ये स्पोर्ट्स, कराटे सब में ये मतलब हेल्थी स्पोर्ट्स में ये करने के लिए, उनकी हेल्थ के लिए आए, सीखे हमारे पास, हमारे स्पोर्ट्स विंग्स की तरफ से उन्हें सिखाया जाएगा। और मैं चाहता हूँ कि बच्चों को, ख़ास तौर के गर्ल्स के लिए, बच्चियों के लिए कराटा कराटे इम्पोर्टेंट है, सेल्फ डिफेंस की बहुत ज़रूरत है। तो मैं चाहता हूँ कि बच्चे बच्चियों के लिए बहुत ये ये रहे, जल्दी हो, जल्दी से जल्दी से ये करने की कोशिश करें।